ಅಂದ್ರೆ ಈಗ ವಯಸ್ಸಾಗಿರೋರು ಬಂದಿರೋರಿಗೆ ಆಲ್ರೆಡಿ ಹಲ್ಲು ಅಲ್ಲಾಡ್ತಾ ಇರುತ್ತೆ, ಹಲ್ಲಿನ ಶಕ್ತಿ ಎಲ್ಲ ಕಳ್ಕೊಂಡ್ಬಿಟ್ಟಿರುತ್ತೆ, ಅಂಥವ್ರಿಗೂ ಇದರಲ್ಲಿ ರಿಸಲ್ಟ್ ಸಿಗುತ್ತಾ ಹಾಗಿದ್ರೆ?
ಸಿ, ತುಂಬ ವಯಸ್ಸಾಗಿರ್ಬೇಕಾದ್ರೆ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಎಲ್ಲ ಆದಾಗ ಅವ್ರಿಗೆ ಇವತ್ತಿನ ಜನ್ರೇಷನಲ್ಲಿ ಆ ಥರ ಯಾವುದೇ ರೀತಿಯಂಥ ಒಂದು ಗ್ರೇಟರ್ ಲೆವೆಲಲ್ಲಿ ಅಚೀವ್ಮೆಂಟ್ಸ್ ಮಾಡಬೇಕು ಆ ಥರದ್ದು ಮನಸ್ಥಿತಿ ಇಲ್ಲ ಇವಾಗ. ಯಾಕೆ ಅಂದರೆ ಸಂಪೂರ್ಣವಾಗಿ ನಮಗೆ ವಾತಾವರಣದಲ್ಲಿ ತುಂಬ ನೆಗೆಟಿವ್ ಇನ್ಫಾರ್ಮೇಷನ್ಸ್ ಇರೋದ್ರಿಂದ ಅವ್ರ ಲೈಫಲ್ಲಿ ನನಗೆ ಡೆತ್ ಹತ್ರ ಬರ್ತಾ ಇದೆ ಅನ್ನೋ ಫಿಯರಲ್ಲಿ ಇರ್ತಾರೆ.
ಕರೆಕ್ಟ್
ಸೊ ಡೆತ್ ಹತ್ರ ಬರ್ತಿದ್ರೆ ಡೆತ್ ಆದರೆ ಏನಾಗುತ್ತೆ ಅಂತ ಹೇಳ್ಬೋದೇ ವಿನಃ, ಸೊ ಡೆತ್ ಆದರೆ it's a okay common thing ಅಂತ ನಾವು ಅವ್ರಿಗೆ ಡಿಫ್ರೆಂಟ್ ಲೆವೆಲಲ್ಲಿ ಮನಸ್ಸನ್ನು ಇನ್ನೂ ಖುಷಿ ಕೊಡ್ಸೋಕ್ಕಾಗಿ ಮತ್ತು ಧೈರ್ಯದ ಹೆಚ್ಚಿಸುವಕ್ಕಾಗಿ ಕೆಲವು ವಿಚಾರಗಳನ್ನು ಶೇರ್ ಮಾಡ್ತೀವಿ.
ಕರೆಕ್ಟ್ ಕರೆಕ್ಟ್ ಹಾಂ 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 ಹಾಂ
ಆವಾಗ ಡೆತ್ತನ್ನು ಅವರು ತುಂಬ ಪಾಸಿಟಿವ್ ಆಗಿನೂ ಸ್ವೀಕರಿಸ ಮಾಡುವಂಥ ಲೆವೆಲ್ಲಿಗೆ ನಾವು ಮೈಂಡ್ ಸೆಟ್ಟನ್ನು ಮಾಡ್ತೀವಿ.
ಹಾಂ ಓಕೆ
ಸೊ because ಅದನ್ನು ಮಕ್ಕಳ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಿರಲ್ಲ, ಸೊಸೆಯರು ಅಥವಾ ಮೊಮ್ಮಕ್ಕಳ ಹತ್ರನೂ ಅದನ್ನು ಹೇಳ್ಕೊಳಕ್ಕೆ ಆಗ್ತಿರಲ್ಲ.
ಹಾಂ
ಆದರೆ ಇವಾಗ ಎಲ್ಲ ಅಡಲ್ಟ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಓಲ್ಡ್ ಏಜ್ ಪೀಪಲ್ ಅಂತ ಏನು ಹೇಳ್ತೀವಿ, ಡೆತ್ ಅನ್ನೋದೇ ಒಂದು ಬಿಗರ್ ಲೆವೆಲ್ ಆಫ್ ಫಿಯರ್ ಅವ್ರಿಗೆ.
ಹೌದು ಹೌದು ಹ್ಞೂ
ಸೊ ಪಾಪ ಅವರು ತುಂಬ ಸಮಾಧಾನವಾಗಿ ಖುಷಿ ಖುಷಿಯಾಗಿ ಸಾವನ್ನು ಅನುಭವಿಸಬೇಕು.
ಓಕೆ ಹ್ಞೂ
ಅದಕ್ಕೆ ಪೂರಕವಾದಂತಹ ಮಾಹಿತಿ ವಿಚಾರಗಳು ನೆಕ್ಸ್ಟ್ ಜನ್ರೇಷನಲ್ಲಿ ಏನಾಗ್ಬೋದು ಅಥವಾ ನೆಕ್ಸ್ಟ್ ಬರ್ತಲ್ಲಿ ಏನಾಗ್ಬೋದು, ನೀವು ಹೆಂಗೆ ಸಾಯ್ತೀರಾ, ಆತ್ಮ ಅಂದರೆ ಏನು ಅಥವಾ ನಿಮ್ಮ ಬಾಡಿ ಅಂದರೆ ಏನು, ಇವುಗಳ ಕ್ಲಾರಿಟಿ ಕೊಟ್ಟರೆ ಸಾಕು, ಅವ್ರಿಗೆ ಅರ್ಥ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಆದರೆ ಯಾವ ಈ ಥರ ವಿಚಾರಗಳನ್ನು ಓಲ್ಡನ್ ಡೇಸಲ್ಲಿ ಸ್ಪಿರಿಚುವಲ್ ಕ್ಲಾಸಸ್ ಅಂತ ಹೇಳಿ ಕೆಲವೊಬ್ಬರು ಸ್ವಾಮೀಜಿಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಇದನ್ನ ತುಂಬ ಡೀಟೇಲಾಗಿ ಹೇಳ್ತಿದ್ರು. ಅವಾಗ ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಹೋಗ್ತಿದ್ದಂಥದ್ದು ಇತ್ತು.
ಹ್ಞೂ
ಇವತ್ತು ಭಯದಲ್ಲಿನೇ ಮತ್ತೆ ಹೋಗ್ಬಿಡ್ತಾರೆ. ಆ ಭಯ ನೆಕ್ಸ್ಟ್ ಆತ್ಮ ಅಂತ ಅಂತೆಲ್ಲ ಬಂದಾಗ ಸ್ಪಿರಿಚುವಲ್ ಕಂಟೆಂಟಲ್ಲಿ, ಸ್ಪಿರಿಚುವಲ್ ಸಬ್ಜೆಕ್ಟಲ್ಲಿ ಮತ್ತೆ ಫಿಯರ್ಫುಲ್ ಆಗೇ ಹುಟ್ಬಿಡ್ತಾರೆ ಅವರು. ಸೊ ಡೆತ್ ಅನ್ನೋದನ್ನು ತುಂಬ ಖುಷಿ ಖುಷಿಯಾಗಿ ಸ್ವೀಕಾರ ಮಾಡಬೇಕು, ಆ ರೀತಿಯಾದಂಥ ಮನಸ್ಥಿತಿನ ತಂದ್ಕೊಳ್ಬೇಕು.
ಹ್ಞೂ
ಅದಕ್ಕೆ ನಾಲೆಡ್ಜ್ ತುಂಬ ಹೆಲ್ಪ್ ಮಾಡುತ್ತೆ ಮೇಡಮ್. ಆ ರೀತಿ ಓಲ್ಡ್ ಏಜ್ ಪೀಪಲ್ಲಿಗೆ ನಾವು ನಾಲೆಡ್ಜನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೇವೆ ವಿನಃ ಬೇರೆ ಯಾವುದೇ ರೀತಿಯಾದಂಥ ಆರೋಗ್ಯದ ಸಮಸ್ಯೆಯಿಂದ ಬಳಲಕ್ಕೆ ಕಾರಣವಾದಂಥ ಕೆಲವು ಮೆಥಡ್ಗಳನ್ನು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಡೆತ್ ರಿಲೇಟೆಡ್ ಇರುವಂತಹ ಕೆಲವು ವಿಚಾರಗಳನ್ನು ಗೈಡ್ ಮಾಡ್ತೀವಿ. ಸೊ that ಅವರು ತುಂಬ ಖುಷಿಯಾಗಿ ಜೀವನವನ್ನು ನಡುವ ನಡೆಸೋಕ್ಕೆ ಅನುಕೂಲ ಆಗುತ್ತೆ.
ಅಂದರೆ ಪ್ರತಿ ಹಂತದಲ್ಲೂ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಫಿಯರ್ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಎಕ್ಸಾಮ್ ಫಿಯರ್ ಇರ್ಬೋದು, ದೊಡ್ಡೋರಾದ್ಮೇಲೆ ಸ್ವಲ್ಪ ದೊಡ್ಡೋರಾದ್ಮೇಲೆ ನನ್ನ ಭವಿಷ್ಯ ಹೇಗಿರುತ್ತೆ ಅಂತ, ಇನ್ನೊಂದು ಹಂತಕ್ಕೆ ಬಂದಮೇಲೆ ಫ್ಯಾಮಿಲಿನ ಹೇಗೆ ನಡೆಸಬೇಕು ಅನ್ನೋ ಫಿಯರು.
ಹ್ಞೂ ಹಾಂ,
ಸೊ ಹಿಂಗೆ ವಯಸ್ಸಾಗ್ತಾ ಆಗ್ತಾ ಡೆತ್ ಅನ್ನೋ ಫಿಯರು ಎಲ್ರಿಗೂ ಅವ್ರವ್ರ ಹಂತದಲ್ಲಿ ಅವ್ರದ್ದೇ ಆದಂಥ ಫಿಯರ್ಗಳು ಕಾಡ್ತಾ ಇರುತ್ತೆ. ಸೊ ಈ ಫಿಯರ್ಗಳನ್ನ ಹೋಗ್ಸೋದಕ್ಕೆ ನೀವು ಕೌನ್ಸಿಲಿಂಗ್ ಮಾಡ್ತೀರಾ.
ಖಂಡಿತ,
ಸೊ ಕೆಲವೊಂದಿಷ್ಟು ವಿಷಯಗಳನ್ನ ನೀವು ಶೇರ್ ಮಾಡ್ಕೋತೀರಾ.
ಎಕ್ಸಾಕ್ಟ್, ಹೌದು.
ಅದನ್ನ ನಿಮ್ಮನ್ನ ಪರ್ಸನಲ್ ಆಗಿ ಬಂದು ಭೇಟಿ ಮಾಡಿದ್ರೆ ಮಾತ್ರ ನಮಗೆ ಈ ಥರ ಕೌನ್ಸಿಲಿಂಗ್ ಸಿಗುತ್ತಾ, ಅಥವಾ ಈಗ ಆನ್ಲೈನ್ ಅನ್ನೋದು ಸರ್ವೇ ಸಾಮಾನ್ಯ ಆಗಿದೆ ಆಫ್ಟರ್ ಕೋವಿಡ್, ಸೊ ಆನ್ಲೈನ್ ಮೂಲಕ ಈ ರೀತಿ ವಿಷಯಗಳನ್ನ ಶೇರ್ ಮಾಡಿಕೊಂಡು ನಾವು ಗುಣಪಡಿಸ್ಕೋಬಹುದಾ?
ಹ್ಞೂ ಮೇಡಮ್, ಆನ್ಲೈನ್ ಮೂಲಕನೂ ಮಾಡ್ಬೋದು. ಮೊದಲನೇದಾಗಿ ನಾವು ಯಾವುದೇ ಒಬ್ಬ ವ್ಯಕ್ತಿಗೆ ಕೌನ್ಸಿಲಿಂಗ್ ಮಾಡ್ತೀವಿ ಅಥವಾ ಗೈಡ್ ಮಾಡ್ತೀವಿ ಅಂದರೆ ಅವ್ರದ್ದು ಫಿಂಗರ್ ಪ್ರಿಂಟ್ಸ್ ಬೇಕಾಗುತ್ತೆ.
ಹ್ಮ್
ಸೊ ಫಿಂಗರ್ ಪ್ರಿಂಟ್ಸ್ ಕೊಡೋಕ್ಕಾಗಿ ಅವ್ರು ನಮ್ಮ ಆಫೀಸಿಗೆ ಬರಬೇಕಾಗತ್ತೆ.
ಹ್ಮ್
ಇಲ್ಲ ಕೆಲವು ಪೇರೆಂಟ್ಸ್ ಏನು ಮಾಡ್ತಾರೆ, ಅವ್ರು ಇರೋ ಜಾಗದಿಂದನೇ ಫೋಟೋ ಕ್ಯಾಪ್ಚರ್ ಮಾಡಿ ಪ್ರತಿಯೊಂದು ಇಮೇಜ್ಗಳನ್ನು ನಮಗೆ ಶೇರ್ ಮಾಡ್ತಾರೆ ಓವರ್ ವಾಟ್ಸಪ್ ಮೂಲಕ.
ಹ್ಮ್
ಸೊ ಅದೆಲ್ಲ ಪಿಕ್ಚರ್ಗಳು ಟೆನ್ ಫಿಂಗರ್ಸ್ ಟಿಪ್ಸ್ಗಳದ್ದು ಎಲ್ಲ ಫೋಟೋಸ್ಗಳು ನಮಗೆ ಬಂದಮೇಲೆ ನಾವು ಅದನ್ನು ರಿಪೋರ್ಟ್ ಅನಾಲಿಸಿಸ್ ಮಾಡಿ ಅದಾದಮೇಲೂ ಕೂಡ ನಾವು, ಅಂದರೆ ಯಾವುದೇ ಬೇರೆ ಪ್ಲೇಸಲ್ಲಿ ಇರೋರು ಕೂಡ ಓವರ್ the phone ಆಗಿರ್ಬೋದು ಮತ್ತು ಇಂಟರ್ನೆಟಲ್ಲಿ ಆಗಿರ್ಬೋದು ಸರ್ವಿಸನ್ನು ತೊಗೊಳ್ಬೋದು.
ಹ್ಮ್ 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 ಹ್ಮ್. ಹ್ಮ್. ಹ್ಮ್.
ಯಾರು ನೇರವಾಗಿ ಬಂದು ಭೇಟಿ ಮಾಡಿ ಅಲ್ಲೇ ಫಿಂಗರ್ ಪ್ರಿಂಟ್ಸ್ ಕೊಟ್ಟು ಅಲ್ಲೇ ಅನಾಲಿಸಿಸ್ ಮಾಡಿ ಅಲ್ಲೇ ಗೈಡ್ಲೈನ್ಸ್ ತೊಗೋಬೇಕಂತ ಹೇಳಿದ್ರೆ that is also possible.
ಹ್ಮ್. ಹ್ಮ್.
ಯಾರು ಬೇಕಾದರೂ ಎಲ್ಲಿಂದ ಬೇಕಾದರೂ ಈ ಸರ್ವಿಸನ್ನು ತೊಗೊಳ್ಬೋದು.
ಹ್ಮ್.
ಸೊ ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಇದೆಲ್ಲ ವಿಷಯಗಳನ್ನ ತೊಗೊಳ್ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಅಂದರೆ ನಾವು ಪ್ರತಿಯೊಬ್ಬ ವ್ಯಕ್ತಿಯ ಆಧಾರಿತವಾಗಿ ಇನ್ಪುಟ್ಸ್ ಕೊಡ್ತೀವಿ ವಿನಃ ನಾವು ಜನರಲ್ ಆಗಿ ಯಾವುದೇ ವಿಚಾರಗಳನ್ನು ಹೇಳಲ್ಲ.
ಹ್ಮ್. ಹ್ಮ್.
ಯಾಕೆಂದರೆ ಅದು ಅವ್ರಿಗೆ ಇಷ್ಟ ಆಗಲಿಲ್ಲ, ಅವ್ರ ಬ್ರೈನ್ ಅದನ್ನು ರಿಸೀವ್ ಮಾಡ್ತಿಲ್ಲ ಅಂದರೆ ನಮ್ಮ ಕಾನ್ಸೆಪ್ಟೇ ಚೆನ್ನಾಗಿಲ್ಲ, ಇದು ನನಗೆ ವರ್ಕ್ ಆಗಲಿಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. Correct. Correct, correct.
So ಇಲ್ಲಿ ನಮಗೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವ ಆಗಲಿ ಅವರಲ್ಲಿರುವಂತಹ ಎಬಿಲಿಟಿ ತುಂಬ ತುಂಬ ಇಂಪಾರ್ಟೆಂಟ್.
ಹ್ಮ್.
ಅದು ಒಂದು ಬ್ಯೂಟಿಫುಲ್ ಕ್ರೀ ಏನೋ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಗಾಡ್ ಕ್ರಿಯೇಟ್ ಮಾಡಿರೋಂಥದ್ದು ಕ್ರಿಯೇಷನ್ ಅದು.
ಹ್ಮ್ ಹ್ಮ್ ಹ್ಮ್.
ಅದ್ರ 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 ಭವಿಷ್ಯ ಅಥವಾ ಅದರ ಒಂದು ಪ್ರಾಬಲ್ಯತೆನ ಅದೇ ತಿಳ್ಕೊಳ್ಳಿಲ್ಲ ಅಂದರೆ, ನಾನೇ ತಿಳ್ಕೊಳ್ಳಿಲ್ಲ ಅಂದರೆ ಈ ಒಂದು ಜೀವ ಸಿಕ್ಕಿದ್ದು ವೇಸ್ಟ್ ಆಗಿಬಿಡುತ್ತೆ.
ಹ್ಮ್.
ನಾವು ಅಂದ್ಕೊತಿರ್ತೀವಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ವಿ, ಸಖತ್ತಾಗಿ ಸ್ಯಾಲ್ರಿ ಬರ್ತಾ ಇದೆ, ಒಳ್ಳೆ ಮನೆ ಕಟ್ಸಿದೀವಿ, ಒಳ್ಳೆ ಸ್ಥಾನಮಾನ ಇದೆ ಸಮಾಜದಲ್ಲಿ, ಇದಷ್ಟೇ ಜೀವನ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದಷ್ಟೇ ಜೀವನ ಅಲ್ಲ, ಇದೆಲ್ಲ ಜೀವನವನ್ನು ನೆಡ್ಸೋಕ್ಕೆ ಒಂದು ಏನೋ ಒಂದು ಹಣ ಗಳಿಸೋಕ್ಕೆ ಮಾಡ್ತಿರೋ ಒಂದು ಪ್ರೋಸೆಸ್.
ಹ್ಮ್.
ಇದೆಲ್ಲದಕ್ಕೂ ಮಿಗಿಲಾಗಿ ಜೀವನ ಅನ್ನೋದಿದೆ.
ಹ್ಮ್.
ಅದೇನು ಅನ್ನೋದನ್ನು ಪ್ರತಿಯೊಬ್ಬ ವ್ಯಕ್ತಿ ಕೆಲಸ ಮಾಡೋದ್ರ ಜೊತೆಗೆ ಈ ಒಂದು ಟ್ರ್ಯಾಕನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ.
ಹ್ಮ್. ಹ್ಮ್.
ನಾನು ಯಾಕೆ ಹುಟ್ಟಿದ್ದೀನಿ, ನನ್ನ ಫ್ಯಾಮ್ಲಿನ ಹೆಂಗೆ ಟ್ರೀಟ್ ಮಾಡಬೇಕು, ಸಮಾಜನ ಹೆಂಗೆ ಟ್ರೀಟ್ ಮಾಡಬೇಕು, ಸೊ ನನ್ನ ನೆಕ್ಸ್ಟ್ ಏನೆಲ್ಲ ಇರುತ್ತೆ ಲೈಫ್ ಅಂತ ಬಂದಾಗ ಇದನ್ನೆಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ತಾ ಹೋದರು ಅಂತ ಹೇಳಿದ್ರೆ ಲೈಫಲ್ಲಿ ಸದಾ ಒಂದು ತಾಳ್ಮೆ ಅನ್ನೋದಿರುತ್ತೆ, ಆ ಒಂದು ಧೈರ್ಯ ಅನ್ನೋದು ಇದ್ದೇ ಇರುತ್ತೆ.
ಹ್ಮ್. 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 ಹ್ಮ್ ಹ್ಮ್.
ಈ ಈ ವಿಚಾರಗಳ ಮಾಹಿತಿಗಳ ಕೊರತೆಯಿಂದ ಮನುಷ್ಯ ತುಂಬ ಕಷ್ಟಪಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಈ ಹುಳುಕಲ್ಲು ಸಮಸ್ಯೆ ಒಂದು ಕಡೆ ಆದ್ರೆ, ಈ ಹಲ್ಲಿನ ಸಮಸ್ಯೆ ಅಥವಾ ಬಾಯಿಯ ಸಮಸ್ಯೆ ಅಂತ ಬಂದ್ರೆ ಕೆಲವೊಬ್ರು ಬಾಯಿಂದ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಇದಕ್ಕೆ ನಾನಾ ರೀತಿಯಾದಂಥ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ, ವಿವಿ- ವಿಧ ವಿಧವಾದಂಥ ಪೇಸ್ಟ್ಗಳನ್ನ ಯೂಸ್ ಮಾಡ್ತಾರೆ, ಅಂದ್ರೂ ಕೂಡ ಈ ವಾಸನೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ.
ಓಕೆ
ಸೊ ಇದು ಕೂಡ ಈ ಹುಳುಕಲ್ಲಿಗೆ ರಿಲೇಟೆಡ್ ಆಗಿರೋದಾ ಅಥವಾ ಇದು ಬೇರೆ ರೀತಿಯಾದಂಥನೇ ಸಮಸ್ಯೆನಾ?
ಓಕೆ ಬ್ಯಾಡ್ ಸ್ಮೆಲ್, ಮೌತ್ದು ಬ್ಯಾಡ್ ಸ್ಮೆಲನ್ನು ಹೇಳ್ತೀವಿ. ಏನು ಹೇಳ್ತೀವಿ ಅಂದರೆ ಉಳ್ಕಲ್ಲಿರೋರಿಗೆ ಅದು ಸ್ವಲ್ಪ ಕಾಮನ್ ಆಗಿ ಬರುವಂಥದ್ದು ಇರುತ್ತೆ.
ಹ್ಮ್.
ಉಳ್ಕಲ್ ಇಲ್ಲದೇ ಇರೋವಂಥವ್ರಿಗೂ ಕೂಡ ಸ್ಮೆಲ್ ಬರ್ತಿರುತ್ತೆ.
ಓಕೆ.
ತುಂಬ ಅಕ್ಕಪಕ್ಕ ಇರೋರಿಗೆ ಅದು ಸಹಿಸ್ಕೊಳಕ್ಕೆ ಆಗದೆ ಇರೋ ಅಷ್ಟು ಬ್ಯಾಡ್ ಸ್ಮೆಲ್ ಬರ್ತಿರುತ್ತೆ.
ಹ್ಮ್.
ಇದು ಯಾಕಪ್ಪ ಅಂತ ಹೇಳಿದ್ರೆ ಈ ರೀತಿಯಾದಂಥ ವ್ಯಕ್ತಿಗಳಿಗೆ ಕೋಪ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆ ಕೋಪವನ್ನು ಪ್ರಪಂಚಕ್ಕೆ ಹೇಳ್ಕೊಡೋಕ್ಕಾಗದೆ ತನ್ನಲ್ಲೇ ತಾನೇ ಸಪ್ರೆಸ್ ಮಾಡ್ತಾ ಇರ್ತಾರೆ. ಸೊ ಅದು ನನ್ನ ಅಮ್ಮ ಇರ್ಬೋದು, ನನ್ನ ಅಪ್ಪ ಇರ್ಬೋದು, ಅವ್ರುಗಳಿಗೆ ನಾನು ಕೋಪ ಹೆಂಗೆ ತೋರಿಸೋದು ಅಂತ ಹೇಳಿ ಅವ್ರು ಮಾಡ್ತಿರೋದೆಲ್ಲ ಇರಿಟೇಷನ್ ಆಗ್ತಿರುತ್ತೆ.
ಹ್ಮ್. ಹ್ಮ್.
ಪ್ರಪಂಚ ನೋಡಿನೂ ಕೂಡ ಕೆಲವೊಂದು ಸತಿ ತುಂಬ ಕೋಪ ಬರ್ತಿರುತ್ತೆ, ಅವ್ರ ಕೋಪವನ್ನು ಸಪ್ರೆಸ್ ಮಾಡ್ತಾ ಹೋಗ್ತಾ ಇರ್ತಾರೆ.
ಹ್ಮ್.
ಅಂಥ ವ್ಯಕ್ತಿಗಳಿಗೆ ತುಂಬ ಬ್ಯಾಡ್ ಸ್ಮೆಲ್ ಬರುವಂಥದ್ದು ಇದು ಒಂದು ಕಾರಣ.
ಹ್ಮ್.
ಇನ್ನೊಂದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಯಾರೋ ಒಬ್ಬರು ನನಗೆ ಏನೋ ಚೀಟ್ ಮಾಡಿರ್ತಾರೆ ಅಥವಾ ನೋವು ಮಾಡಿರ್ತಾರೆ, ಬೇಜಾರು ಮಾಡಿರ್ತಾರೆ.
ಹ್ಮ್. ಹ್ಮ್.
ಇವ್ರ ಮೇಲೆ ಒಂದು ರಿವೆಂಜ್ ತೀರಿಸ್ಕೋಬೇಕು ಅಂತ ಕೆಲವೊಬ್ಬರು ಆಲೋಚನೆಗಳು ಮಾಡ್ತಾ ಇರ್ತಾರೆ.
ಹ್ಮ್.
ಅವ್ನು ನನಗೆ ಹಿಂಗೆ ಮಾಡಿದ್ದಾನೆ, ಅವಳು ನನಗೆ ಹಿಂಗೆ ಮಾಡಿ ಹೇಳೆ, ನನಗೆ ಹಿಂಗೆ ಆಗಬಾರ್ದಾಗಿತ್ತು, ಆಗ್ಬಿಡ್ತು, ಹಿಂಗೆ ಮಾಡಿಬಿಟ್ರು, ಇವ್ರ ಮೇಲೆ ನಾನು ಏನಾದರೂ ಮಾಡಿ ಸೇಡ್ ತೀರಿಸ್ಕೊಬೇಕು ಅನ್ನೋ ಒಂದು ಭಾವನೆಯಲ್ಲಿರ್ತಾರೆ ಕೆಲವೊಬ್ಬರು.
ಹ್ಮ್. ಹ್ಮ್. ಹ್ಮ್.
ಸೊ ಈ ರೀತಿಯಾದಂತಹ ಎರಡು ಮೈಂಡ್ಸೆಟ್ ಜನಗಳಿಗೆ, ಅಂದರೆ ಕೋಪ ಹೆಚ್ಚಾಗಿ ಯಾರಿಗೆ ಬರ್ತಿರುತ್ತೆ ಅವರು ಸಪ್ರೆಸ್ ಮಾಡೋವಂಥವ್ರಿಗೆ ಬ್ಯಾಡ್ ಸ್ಮೆಲ್ ತುಂಬ ಜಾಸ್ತಿ ಇರುತ್ತೆ.
ಹ್ಮ್.
ಇನ್ನೊಂದು, ಯಾರು ರಿವೆಂಜ್ನ ತೀರಿಸ್ಕೋಬೇಕಂತಿರ್ತಾರೆ, ಇನ್ನೊಬ್ರು ನನಗೆ ಮೋಸ ಮಾಡ್ಯಾರೆ ಅಥವಾ ನನಗೆ ರಾಂಗ್ ಥಿಂಗ್ಸ್ ಮಾಡ್ಯಾರೆ, ನಾನು ಅವ್ರಿಗೆ ನಾನು ಏನು ಅಂತ ತೋರಿಸ್ಲೇಬೇಕು, ನಾನು ಹಿಂಗೆ ನನಗೆ ಹಾರ್ ಮಾಡ್ಯಾರೆ ನಾನು ಅವರಿಗೆ ಹಾರ್ ಮಾಡಲೇಬೇಕು, ನನಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ನಾನು ಪನಿಷ್ಮೆಂಟ್ ಕೊಡಲೇಬೇಕು, ಈ ರೀತಿ ಒಂದು ರಿವೆಂಜ್ ಥಾಟಲ್ಲಿ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ರೀತಿಯಾದಂತಹ ವ್ಯಕ್ತಿತ್ವದವರಿಗೆ ಈ ರೀತಿಯಾದಂಥ ಬ್ಯಾಡ್ ಸ್ಮೆಲ್ ಬರುವಂಥದ್ದು ಇರುತ್ತೆ.
ಹ್ಮ್.
ಸೊ ಇದನ್ನು ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಹೇಳಿದ್ರೆ, ಸೊ ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ತಪ್ಪುಗಳನ್ನು ಮಾಡೇ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಇದು ಎಲ್ಲ ವಯಸ್ಕರಿಗೂ ಅನ್ ಅನ್ ಏನೋ ಅನುಕೂಲವಾಗುವಂಥ ಮಾಹಿತಿ ನಾನು ಹೇಳ್ತಿರೋದು.
ಹ್ಮ್.
ಪ್ರತಿಯೊಬ್ಬ ವ್ಯಕ್ತಿಯು ಅವನ ಬುದ್ಧಿವಂತಿಕೆಯ ಅನುಗುಣವಾಗಿ, ಅವನ ವ್ಯಕ್ತಿತ್ವದ ಅನುಗುಣವಾಗಿಯೇ ಅವನು ಬಿಹೇವ್ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್.
ಆಪೋಸಿಟ್ ವ್ಯಕ್ತಿಗಳಿಗೆ ಅದು ಇಷ್ಟ ಆಗ್ತಿರಲ್ಲ, ಅವಾಗ ಕೋಪ ತಾನಾಗೆ ಬರುತ್ತೆ.
ಹ್ಮ್. ಹ್ಮ್.
ಆಪೋಸಿಟ್ ವ್ಯಕ್ತಿನ ಒಪ್ಕೊಂಡ್ಬಿಟ್ರೆ ಆಯಿತು, ಓ ಅವ್ನ ಬುದ್ಧಿಶಕ್ತಿ ಇಷ್ಟಿದೆ, ಅವ್ನ ವ್ಯಕ್ತಿತ್ವ ಈ ರೀತಿ ಇದೆ, ಅವ್ನು ಇದನ್ನು ಮಾಡೋಕ್ಕಾಗ್ತಾ ಇದೆ, ಇದನ್ನು ಮಾಡೋಕ್ಕಾಗ್ತಾ ಇಲ್ಲ, ಮಾಡೋಕ್ಕಾಗಿ ಮಾಡೋಕೆ ಆಗ್ತಾ ಇರೋದನ್ನು ನಾ ಇನ್ನೊಂದು ಸ್ವಲ್ಪ ಎನ್ಕರೇಜ್ ಮಾಡಿ ಅವನನ್ನು ಬೆಸ್ಟಾಗಿ ಮಾಡೋಕ್ಕೆ ಮಾ ಅಲೋ ಮಾಡೋಣ.
ಕರೆಕ್ಟ್. ಹ್ಮ್. ಹ್ಮ್.
ಸೇಮ್ ಟೈಮ್ ಯಾವ ವ್ಯಕ್ತಿಗೆ ಮಾಡೋಕ್ಕೆ ಆಗ್ತಾ ಇಲ್ಲ ಆ ವ್ಯಕ್ತಿಗೆ ಸರಿಯಾದ ಮಾಹಿತಿಯನ್ನು ಕೊಡೋದ್ರ ಮೂಲಕ ಸರಿ ಸರಿಯಾದ ಕೌಶಲ್ಯಗಳನ್ನು ಅಥವಾ ಸ್ಕಿಲ್ಸ್ಗಳನ್ನು ಆ ವ್ಯಕ್ತಿಗೆ ಅಥವಾ ಮಗುವಿಗೆ ಕಲಿಸುವುದರ ಮೂಲಕ ಆ ವ್ಯಕ್ತಿ ಯಾವ ಲೆವೆಲಲ್ಲಿದ್ದಾರೆ ಆ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋಣ ಒಂದು ಮನಸ್ಥಿತಿಗೆ ಬಂದರೆ ಸಾಕು.
ಹ್ಮ್. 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 ಹ್ಮ್.
ಆವಾಗ ಈ ರೀತಿಯಾದಂಥ ರಿವೆಂಜ್ ತೀರಿಸ್ಕೊಳೋ ಅಂಥ ಫೀಲಿಂಗ್ಸೂ ಇರಲ್ಲ, ಜೊತೆಲಿ ಕೋಪ ಮಾಡ್ಕೊಳೋ ಅಂಥ ಭಾವನೆಗಳಂತೂ ಬರೋದೇ ಇಲ್ಲ.
ಹ್ಮ್ ಹ್ಮ್.
ಯಾಕೆ ಅಂದರೆ ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಒಂದು ಪ್ರಾಬಲ್ಯತೆ ಅಥವಾ ನ್ಯೂನ್ಯತೆಗಳನ್ನು ಅರ್ಥ ಮಾಡ್ಕೊಂಡೇ ಇರೋ ಕಾರಣಕ್ಕೋಸ್ಕರನೇ ಅವನಿಗೆ ಕೋಪ ಬರ್ತಾ ಇರೋದು.
ಹ್ಮ್.
ಸೊ ಇದೊಂದು ಅಗೈನ್ ಸೆಲ್ಫ್ ಅವೇರ್ನೆಸ್ ಪ್ರಕಾರ ನಾನು ಏನು ಮಾಡೋಕ್ಕಾಗುತ್ತೆ, ನಾನು ಏನು ಮಾಡೋಕ್ಕಾಗಲ್ಲ ಅಂತ ನನಗೇನೆ ಗೊತ್ತಿಲ್ಲ.
ಹ್ಮ್.
ಬಟ್ ನನ್ನ ವೈಫ್ ಹತ್ರ, ಮಕ್ಳ ಹತ್ರ, ಫ್ರೆಂಡ್ಸ್ ಹತ್ರ, ಕಲೀಗ್ಸ್ ಹತ್ರ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅವ್ರು ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಇರಬೇಕಂತ.
ಹ್ಮ್.
ಸೊ ಅವಾಗ ಏನಾಗುತ್ತೆ, ನನಗೆ ಕೋಪ ಬರುತ್ತೆ. ಇದೆಲ್ಲ ನಾವು ರೆಡ್ಯೂಸ್ ಮಾಡಬೇಕಪ್ಪ ಅಂದರೆ ನನ್ನನ್ನು ನಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಸಂಪೂರ್ಣವಾಗಿ ಹೆಲ್ಪ್ ಮಾಡುತ್ತೆ.
ಹ್ಮ್.
ಜೊತೆಲಿ ತನ್ನ ಮನೆಯಲ್ಲಿರೋರು ಎಲ್ಲರದ್ದು ಕೂಡ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡ್ಕೊಂಡಾಗ ಅವರಲ್ಲಿರುವಂಥ ಪ್ರತಿಭೆ ಏನು, ನ್ಯೂನ್ಯತೆ ಏನು, ಎಲ್ಲರೂ ಕೂಡ ನಾಲ್ಕು ಜನ ಐದು ಜನ ಇದ್ದಾಗ ಕೋಆರ್ಡಿನೇಟ್ ಮಾಡಿಕೊಂಡು ಎಮೋಷ್ನಲ್ ಸಪೋರ್ಟ್ಗಳನ್ನು ಕೊಟ್ಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ನೆಕ್ಸ್ಟ್ ಲೆವೆಲ್ಗೆ ಇಂಪ್ರೂವ್ಮೆಂಟ್ ಮಾಡ್ತಾ ಹೋದರೆ ಯಾರು ಕೂಡ ಕೋಪ ಮಾಡ್ಕೊಳಲ್ಲ.
ಹ್ಮ್. ಹ್ಮ್.
ಬಟ್ ಕೆಲವೊಬ್ಬರಿಗೆ ನನಗೆ ಕೋಪ ನನಗೆ ಕೋಪ ಬರುತ್ತೆ ಅಂದರೆ ಅವ್ರು ನಂಬಕ್ಕೆ ರೆಡಿ ಇರಲ್ಲ. ಅಂದರೆ ಕೋಪ ಬರ್ತಿರುತ್ತೆ, ಅವರು ಸಪ್ರೆಸ್ ಮಾಡ್ತಾ ಇರ್ತಾರೆ.
ಹೌದು.
Because any situation when you are unable to accept it ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಕೋಪ ಬಂದೇ ಬರುತ್ತೆ.
hmm hmm. ಹ್ಮ್.
That is how the feelings creates in the man ಅಂತ ಹೇಳ್ತೀವಿ.
hmm. ಹ್ಮ್.
ಸೊ ಆಗಿರಬೇಕಾದ್ರೆ ತನ್ನನ್ನು ತಾನು ಅರ್ಥಕೊಳೋವಂಥದ್ದು ಮತ್ತು ಸಮಾಜ, ಫ್ಯಾಮಿಲಿ ಮೆಂಬರ್ಸ್ನ ಅರ್ಥಕೊಳೋದ್ರಿಂದ ಈ ರೀತಿಯಂಥ ಕೋಪನ ರೆಡ್ಯೂಸ್ ಮಾಡ್ಬೋದು. ಸೊ ನಮ್ಮ ಮನೆಯವ್ರಿಗೆ ಸಖತ್ ಕೋಪ ರೀ ಅಂತ ವೈಫ್ ಹೇಳ್ತಿರ್ತಾರೆ, ನಮ್ಮ ಮಕ್ಕಳಿಗಂತೂ ತುಂಬ ಕೋಪ ರೀ, ಏನು ಹೇಳಿದ್ರು ವಾಯ್ಸ್ ರೈಸ್ ಮಾಡಿಬಿಡ್ತಾರೆ ಅಂತೆಲ್ಲ ಹೇಳ್ತಿರ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಅಲ್ಲಿ ಏನೋ ಒಂದು ಪ್ರತಿಭೆ ಇದೆ, ಆ ಪ್ರತಿಭೆ ಆಪೋಸಿಟ್ ಎನ್ವಿರಾನ್ಮೆಂಟ್ ಅವರು ಗುರುತಿಸ್ತಾ ಇಲ್ಲ, ಅವರಿಗೂ ಗೊತ್ತಾಗ್ತಿಲ್ಲ ತಾನು ಅದನ್ನು ಯಾವ ರೀತಿ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ತನ್ನ ತಾನು ಅರಿಯದೆ ತನಕ ಇನ್ನೊಬ್ಬರು ಯಾರನ್ನು ಕೂಡ ನಾನು ಸಂಪೂರ್ಣವಾಗಿ ಅರಿಯಲಿಕ್ಕೆ ಸಾಧ್ಯ ಇಲ್ಲ, ಅಂದರೆ ತಿಳ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಅಂದ್ರೆ ಈಗ ಈ ಕಾರ್ಯಕ್ರಮವನ್ನ ವೀಕ್ಷಿಸ್ತಾ ಇರುವಂಥವ್ರು, ಓಕೆ, ನಾನು ಕೋಪ ರೆಡ್ಯೂಸ್ ಮಾಡ್ಕೊಂಡ್ರೆ ಈ ರೀತಿಯಾದಂಥ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ಒಂದು ಮಾಹಿತಿಗೆ ಬರ್ತಾರೆ ಈಗ.
ಹ್ಞೂ
ಸೊ ಆಟೋಮೆಟಿಕಲಿ ಅವರು ಕೋಪ ಪ್ರಯತ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟು ಕೋಪ ಕಡಿಮೆ ಆದ ಪಕ್ಷದಲ್ಲಿ ಅವರಿಗೆ ಈ ಸಮಸ್ಯೆಯಿಂದ ದೂರ ಉಳಿಬಹುದು ಹಾಗಿದ್ರೆ?
ಹಾಂ ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಸೊ ಇದೇ ನನ್ನ ರೂಟ್. ನಾವು ಇಲ್ಲಿ ayush tv ಮೂಲಕ ಯಾವುದೇ ವಿಚಾರಗಳನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀವಿ, ಮಾಹಿತಿಗಳನ್ನ ಶೇರ್ ಮಾಡ್ತಿದ್ದೀವಿ ಅಂದರೆ ಈ ಮಾಹಿತಿಗಳನ್ನು ನೀವು ಅಪ್ಲೈ ಮಾಡ್ಕೊಳ್ತಾ ಬಂದರೆ ಸಾಕು, ಎಲ್ಲ ಏನೋ ಸಿಕ್ನೆಸ್ಸಿಂದ ನೀವು ಹೊರಗಡೆ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅನಾರೋಗ್ಯದಿಂದ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರ್ಬೋದು.
ಹ್ಮ್
ಇದೆಲ್ಲ ನಾನು ಥಾಟ್ ಲೆವೆಲ್ಸಲ್ಲಿ, ಫೀಲಿಂಗ್ಸ್ ಲೆವೆಲಲ್ಲೇ ಹೇಳ್ತಾ ಇದ್ದೀನಿ.
ಹ್ಮ್
ಹಂಗಾಗಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ರಿಸಲ್ಟ್ಸ್ ಬಂದೇ ಬರುತ್ತೆ. ಸೊ ಇವಾಗ ನಮ್ಮ ಬಾಯಲ್ಲೆಲ್ಲ ಬ್ಯಾಡ್ ಸ್ಮೆಲ್ ಬರಲ್ಲ, because ನಮ್ಗೆ ಯಾರ ಮೇಲೂ ಕೋಪ ಬರಲ್ಲ, ಯಾರ ಮೇಲೂ ಒಂದು ನನಗೆ ಹಿಂಗೆ ಮಾಡಿದ್ರು ನಾನು ಅವ್ರಿಗೆ ಮಾಡ್ಬೇಕಂತ ಯಾವಾಗಲೂ ಅನ್ಸಲ್ಲ.
ಹ್ಮ್ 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 ಹ್ಮ್
ನಿದ್ದೆಯಿಂದ ಸಡನ್ನಾಗಿ ಎದ್ರೂ ಕೂಡ ನಮಗೆ ಯಾರ ಮೇಲೂ ಕೋಪ ಬರಲ್ಲ, because ಅವ್ರ ಬ್ರೈನ್ ಹಿಂಗೆ ಕೆಲಸ ಮಾಡುತ್ತೆ ಅಂತ ನಮಗೆ ಗೊತ್ತಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಕೋಪ ಮಾಡ್ಕೊಂಡ್ರೆ ಅದು ನನ್ನ ದೇಹಕ್ಕೆ ಮೊದಲು ಆರ್ ಮಾಡುತ್ತೆ ವಿನಃ ಆಪೋಸಿಟ್ ವ್ಯಕ್ತಿಗೆ ಅಲ್ಲ.
ಹ್ಮ್ ಹ್ಮ್
ಇದೆಲ್ಲ ಸತ್ಯವಾದ ವಿಚಾರಗಳು, ನಾವು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಬಟ್ ಎಷ್ಟೋ ಜನಕ್ಕೆ ಇದು ವಿಚಾರಗಳು ಗೊತ್ತಿಲ್ಲದೆ ಇರೋ ಕಾರಣ ಲೈಫಲ್ಲಿ ಕಷ್ಟಪಡ್ತಿದ್ದಾರೆ. So this is what we need to realise in our life.
hmm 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 ಹ್ಮ್ ಹ್ಮ್ ಅಂದ್ರೆ ಈಗ ನಾನು ಕೋಪ ಕಡಿಮೆ ಮಾಡ್ಕೊಂಡಿದ್ದೀನಿ ಅಂದ್ರೂ ನನಗೆ ಇದು ಕಡಿಮೆ ಆಗ್ತಿಲ್ಲ. ನೀವು ಹೇಳ್ದಾಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಕೋಪ ಅನ್ನೋದು ಇರುತ್ತೆ, ಆದರೆ ಅವರಿಗೆ ಗೊತ್ತಾಗ್ತಾ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಈ ಕಾರ್ಯಕ್ರಮ ನೋಡಿದ್ಮೇಲೆ ಅನ್ಕೋತಾರೆ ನಾನು ಕೋಪ ರೆಡ್ಯೂಸ್ ಮಾಡ್ಕೊಂಡೆ ಆದ್ರೂ ನನಗೆ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದಾಗ ಅವರಿಗೆ ಅದೊಂದು ತಪ್ಪು ಭಾವನೆ ಬರಬಾರ್ದು, ಓಕೆ ಇದು this is not true ಅಂತ ಅನ್ಕೋಬಾರ್ದು ಅನ್ನೋದಕ್ಕೆ.
ಹ್ಞೂ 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 ಹ್ಞೂ
ಸೊ ನಮ್ಮ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ನಮಗೆ ಗೊತ್ತಾಗುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲೋ ಅಥವಾ ಯಾವುದೋ ಒಂದು ವಿಚಾರಕ್ಕೆ ನಮಗೆ ಭಯ ಇದೆ ಅಂತ ಹೇಳ್ಬಿಟ್ಟು.
ಕೋಪ ಬರುತ್ತೆ, ಹೌದು.
ಇದಕ್ಕೆ ಏನು ಹೇಳ್ತೀರಾ?
ಸೊ ಅಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಪ್ರೋಸೆಸ್ ಇದೆ ಮೇಡಮ್.
ಹ್ಮ್
ಸೊ ಇವಾಗ ಯಾವುದೋ ಒಬ್ಬ ವ್ಯಕ್ತಿ ಮೇಲೆ ನನಗೆ ಸುಮ್ಮ ಸುಮ್ಮನೆ ಕೋಪ ಬರಲ್ಲ. ನೀವು ಯಾವುದೇ ಒಬ್ಬ ವ್ಯಕ್ತಿ ಹೊಸದಾಗಿ ನೋಡಬೇಕಾದ್ರೆ ಅವ್ರ ಮೇಲೆ ಕೋಪ ಬರಲ್ಲ ನಮಗೆ. ಯೂಶ್ವಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ನೋನ್ ಪೀಪಲ್ ಮೇಲೆ ನಮಗೆ ತುಂಬ ಜಾಸ್ತಿ ಕೋಪ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಸೊ ಆ ವ್ಯಕ್ತಿಯ ಮೇಲೆ ನನ್ನ ಬ್ರೈನ್ ಇದುವರೆಗೂ ಯಾವ ರೀತಿಯಾದಂತಹ ಒಂದು ಇಮೇಜ್ಗಳನ್ನು, ಚಿತ್ರಣಗಳನ್ನು ಹೊಂದಿದೆ, ಅದರ ಪ್ರಕಾರ ನನಗೆ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ನಾವಿಲ್ಲಿ ಏನು ಮಾಡ್ತೀವಿ, ನಮ್ಮ ಕ್ಲೈಂಟ್ಸಿಗೆ ಆಫ್ಟರ್ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಕೆಲವೊಂದು ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅಂತ ಹೇಳ್ಕೊಡ್ತೀವಿ.
ಹ್ಮ್ ಓಕೆ.
ನಿಮ್ಮ ವೈಫ್ ಮೇಲಿರ್ಬೋದು, ಮಕ್ಕಳ ಮೇಲಿರ್ಬೋದು, ಅಥವಾ ಹಸ್ಬೆಂಡ್ ಅಥವಾ ನಿಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಯಾರಾದರೂ ಇರ್ಬೋದು, ಅವ್ರ ಮೇಲೆ ಇರುವಂತಹ ಎಲ್ಲ ನೆಗೆಟಿವ್ ಚಿತ್ರಗಳನ್ನು ಚಿತ್ರಣಗಳನ್ನು ನೀವು ತೆಗಿಬೇಕು ನಿಮ್ಮ ಬ್ರೈನಿಂದ.
ಹ್ಮ್ ಹ್ಮ್ ಹ್ಮ್
ತೆಗೆಯುವಂತಹ ಪ್ರೋಸೆಸ್ಸನ್ನು ನಾವು ಮೆಮೊರಿ ಕರೆಕ್ಷನ್ ಟೆಕ್ನಿಕ್ ಅಂತ ಕರಿತೀವಿ.
ಹ್ಮ್
ಅದು ಅನ್ಕಾನ್ಷಿಯಸ್ ಮತ್ತು ಸಬ್ಕಾನ್ಷಿಯಸ್ಸಲ್ಲಿ ರಿಲೀಸ್ ಮಾಡಿಸ್ಬಿಡುತ್ತೆ ಅವರಿಗೆ ಕೋಪನ.
ಹ್ಮ್ ಹ್ಮ್
ಆವಾಗ ತನ್ನ ಎಲ್ಲ ಸಂಬಂಧಿಕರನ್ನು, ತಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳನ್ನು ಪ್ರೀತಿಯಿಂದನೇ ಕಾಣೋಕ್ಕಾಗುತ್ತೆ.
ಹ್ಮ್
ಅಂದರೆ ಇಷ್ಟು ರೂಟ್ ಲೆವೆಲಲ್ಲಿ ನಾವು ಸರ್ವೀಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರೀಸೆಂಟಾಗಿ ಒಂದು ಫ್ಯಾಮಿಲಿಯವರು ತನ್ನ ಮಗು ಅಡಲ್ಟ್ ಇರಬೇಕಾದ್ರೆ ನಾವು ಬದಲಾಗಬೇಕು, ನಮ್ಮಿಂದನೇ ಏನೋ ಒಂದು ತಪ್ಪಾಗಿದೆ ಅಂತ ಹೇಳಿ ayush tv ನೋಡಿನೇ ಬಂದು ನಮ್ಮ ಹತ್ರ ಅವ್ರ ಪೇರೆಂಟ್ಸ್ ಇಬ್ಬರು ನಮ್ಮ ಹತ್ರ ಅನಾಲಿಸಿಸ್ ಮಾಡಿಕೊಂಡು ಇದುವರೆಗೂ ನಮಗೇ ಗೊತ್ತಿಲ್ಲದೆ ನಾವು ಯಾವ ರೀತಿ ಮಗುಗೆ ಡ್ಯಾಮೇಜ್ ಮಾಡಿದ್ದೀವಿ, ಅದಕ್ಕೆ ಈ ಥರ ನಮ್ಮ ಮಗು ಆಗಿದ್ದಾನೆ ಅಂಥೇಳಿ ಇವಾಗ ಅವರು ವರ್ಕೌಟ್ ಮಾಡ್ಕೊತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಮಗನೂ ಕೂಡ ನೆಕ್ಸ್ಟ್ ವೀಕಲ್ಲಿ ಕರ್ಕೊಂಬರ್ತಿದ್ದಾರೆ. ಸೊ that ಇವರಿಬ್ಬರು ಫಸ್ಟ್ ಅಪ್ಪ ಅಮ್ಮ ಸರಿಯಾಗಿದ್ದಾರೆ.
ಹ್ಮ್.
ಅಂದರೆ ಓಲ್ಡ್ ಏಜ್ ಅಂದರೆ ಒಂದು ಫಿಫ್ಟಿ ಕ್ರಾಸ್ ಆದಮೇಲೆ ಏನು ನಾನೇನು ಬದಲಾಗಬೇಕು, ನನಗೆಲ್ಲ ಗೊತ್ತು ಅನ್ನೋ ಮನೋಭಾವನೆಯಲ್ಲಿ ತುಂಬ ಪೇರೆಂಟ್ಸ್ ಇರ್ತಾರೆ.
ಹ್ಮ್.
ಆದರೆ ಈ ಒಂದು ಬ್ಯೂಟಿಫುಲ್ ಪೇರೆಂಟ್ಸ್ ಅನ್ ಅಂತ ಹೇಳ್ಬೋದು ನಾವು ಇವರಿಗೆ.
ಹ್ಮ್.
ಇವರೇ ಸ್ವತಃ ಬಂದು ತನ್ನಲ್ಲಿರುವಂಥ ತಪ್ಪುಗಳನ್ನು ತಾವೇ ತಿದ್ಕೊಂಡು ಇವಾಗ ಮಗುಗೆ ಏನು ಒಳ್ಳೆಯದು ಏನು ರಾಂಗ್ ಅಂತ ನಾವು ಹೇಳಿದಂಥ ಮಾಧ್ಯಮಗಳನ್ನು ಯೂಸ್ ಮಾಡ್ಕೊತ ನಾವು ಹೇಳಿದಂಥ ವಿಚಾರಗಳನ್ನು ಮನೆಯಲ್ಲಿ ಸೃಷ್ಟಿಸಿ ಎಲ್ಲರೂ ಸಂತೋಷವಾಗಿರುವಂಥ ವಾತಾವರಣ ನಿರ್ಮಾಣ ಆಗಿದೆ.
ಹ್ಮ್. ಹ್ಮ್. ಓಕೆ ಸರ್, ಇಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಹಲ್ಲಿನ ಸಮಸ್ಯೆ ಅಥವಾ ಬಾಯಿಯ ಸಮಸ್ಯೆಯ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ವೀಕ್ಷಕರಿಗೆ ತಲುಪಿದೆ ಅಂತ ತಿಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು.